ಹಾಯ್ ಫ್ರೆಂಡ್ಸ್, ಲಕ್ಷ್ಮೀದೇವಿ ಸಂಪತ್ತು ಹಾಗೂ ಸಮೃದ್ಧಿಯ ಅಧಿದೇವತೆ. ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಮಹಾವಿಷ್ಣುವಿನ ಧರ್ಮಪತ್ನಿ. ಕರಾವಳಿಯ ಉಡುಪಿ ಜಿಲ್ಲೆಯ ಕಾಪುವಿನ ಉಚ್ಚಿಲ ಮಹಾಲಕ್ಷ್ಮೀ ದೇವಿ ಅಮ್ಮನವರ ದರ್ಶನಕ್ಕೆ ನಾವೆಲ್ಲ ಬಂದಿದ್ದೇವೆ. ಉಡುಪಿ ಹಾಗೂ ಮಂಗಳೂರಿನ ಸುತ್ತಮುತ್ತಲಿನ ಕರಾವಳಿಯ ಪ್ರದೇಶದ ಮೀನುಗಾರರಿಗೆಲ್ಲ ಈ ದೇವಾಲಯವು ಬಹು ಪ್ರಾಮುಖ್ಯತೆಯನ್ನು ಹೊಂದಿದೆ. ಅಲ್ಲದೆ ಈ ದೇವಾಲಯವು ಅವರ ಪ್ರಮುಖ ಪೂಜಾ ಸ್ಥಳಗಳಲ್ಲಿ ಒಂದಾಗಿದೆ. ಕೊಲ್ಲಾಪುರ ಹಾಗೂ ಮುಂಬೈನ ಮಹಾಲಕ್ಷ್ಮಿ ದೇವಿಯ ದೇಗುಲದ ನಂತರ ಈ ದೇಗುಲವು ಮೂರನೆಯ ಅತ್ಯುನ್ನತವಾದ ಪ್ರಭಾವಶಾಲಿ ದೇಗುಲವೆಂದು ನಂಬಲಾಗಿದೆ. ಶ್ರೀ ಕ್ಷೇತ್ರ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನವು ಕರ್ನಾಟಕದ ಕೊಲ್ಲಾಪುರ ಎಂದೇ ಪ್ರಸಿದ್ಧಿಯನ್ನ ಹೊಂದಿದೆ. ನಮ್ಮ ಕರ್ನಾಟಕದ ಈ ಒಂದು ಅಪ್ರತಿಮ ಮಹಾಲಕ್ಷ್ಮಿ ದೇವಾಲಯವೇ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ. ಈ ಮಹಾಲಕ್ಷ್ಮಿ ದೇವಾಲಯವು ಸುಮಾರು 6 ಎಕರೆಯಷ್ಟು ವಿಸ್ತಾರವನ್ನ ಹೊಂದಿದೆ. ದೇವಾಲಯದ ಹೊರ ಮತ್ತು ಒಳ ಆವರಣಗಳು ಆಕರ್ಷಕ ಮರದ ಕೆತ್ತನೆಯನ್ನ ಹೊಂದಿದೆ. ಅಲ್ಲದೆ ದೇವಾಲಯದ ಮೇಲ್ಛಾವಣಿ ತಾಮ್ರಲೇಪಿತವಾಗಿದೆ. ಈ ದೇವಾಲಯವು ತುಳುನಾಡಿನ ವಾಸ್ತುಶಿಲ್ಪವನ್ನ ಹೊಂದಿದೆ. ತುಳುನಾಡಿನ ವಾಸ್ತುಶಿಲ್ಪ ಮತ್ತು ಉತ್ತರ ಕೇರಳ ಹಾಗೂ ದಕ್ಷಿಣ ಕನ್ನಡದ ಶೈಲಿಯ ಮಿಶ್ರಣದೊಂದಿಗೆ ಈ ಒಂದು ದೇವಾಲಯವನ್ನ ರಚಿಸಲಾಗಿದೆ. ಸಂಪತ್ತು ಹಾಗೂ ಸಮೃದ್ಧಿಯ ಅಧಿದೇವತೆಯಾದ ಶ್ರೀ ಕ್ಷೇತ್ರ ಉಚ್ಚಿಲ ಶ್ರೀ ಮಹಾಲಕ್ಷ್ಮೀ ದೇವಿಯು ಮೊಗವೀರ ಸಮುದಾಯದ ಆರಾಧ್ಯ ದೇವತೆಯಾಗಿದೆ. ಉಡುಪಿ ಜಿಲ್ಲೆಯ ಕಾಪುವಿನಿಂದ ಈ ದೇವಾಲಯವು ಸುಮಾರು 6 ಕಿಲೋಮೀಟರ್ ದೂರದಲ್ಲಿದೆ. ಉಚ್ಚಿಲ ಮಹಾಲಕ್ಷ್ಮಿ ದೇಗುಲದ ವಾಸ್ತುಶಿಲ್ಪದ ವೈಭವವು ನಮಗೆ ಬೇಲೂರು ಮತ್ತು ಹಳೆಬೀಡಿನ ವಾಸ್ತುಶಿಲ್ಪವನ್ನ ನೆನಪಿಸುತ್ತದೆ. ನಮ್ಮ ಕರ್ನಾಟಕದ ಈ ಒಂದು ಅಪ್ರತಿಮ ಮಹಾಲಕ್ಷ್ಮಿ ದೇವಾಲಯದ ಮಹಾಲಕ್ಷ್ಮಿ ದೇವಿಯು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಕೊಡುತ್ತಾಳೆ.
ಅಲ್ಲದೆ ಈ ದೇವಾಲಯದಲ್ಲಿ ಪ್ರತಿದಿನ ಮಧ್ಯಾಹ್ನ ಅನ್ನದಾನದ ಸೇವೆಯೂ ಸಹ ನಡೆಯುತ್ತಾ ಬಂದಿದೆ. ಉಡುಪಿ ಹಾಗೂ ದಕ್ಷಿಣ ಕನ್ನಡದ ದೇವಾಲಯಗಳಿಗೆ ಭೇಟಿ ನೀಡುವಾಗ ಈ ಉಚ್ಚಿಲ ಮಹಾಲಕ್ಷ್ಮಿ ಅಮ್ಮನವರ ಸಾನ್ನಿಧ್ಯಕ್ಕೆ ಬಂದು ಆ ಅಮ್ಮನವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ನಮಸ್ತೆ.